ಚಿಕ್ಕಬಾಣಾವರದಲ್ಲಿ ದಲಿತ ಯುವಕನ ಮೇಲೆ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳಿಂದ ಹಲ್ಲೆ ನಡೆದ ಘಟನೆ ವರದಿಯಾಗಿದೆ. ಕ್ಷುಲ್ಲಕ ಕಾರಣಕ್ಕೆ ದಾಳಿ ನಡೆದಿದ್ದು, ಮಾರಕ ಅಸ್ತ್ರಗಳಿಂದ ಹಲ್ಲೆ ನಡೆಸಲಾಗಿದೆ. ಘಟನೆಯ ನಂತರ ಹಲ್ಲೆ ನಡೆಸಿದವರ ಕುಟುಂಬಸ್ಥರು ಸ್ಥಳದಿಂದ ಪರಾರಿಯಾಗಿದ್ದಾರೆ. ಯುವಕ ಪೊಲೀಸರಿಗೆ ದೂರು ನೀಡಲು ಪ್ರಯತ್ನಿಸಿದಾಗ ಅವರು ದೂರು ದಾಖಲಿಸಲು ನಿರಾಕರಿಸಿದ್ದಾರೆ ಎಂಬ ಆರೋಪವಿದೆ.
ಹಾಂ, ನಿನ್ನೆ ಕಂಪ್ಲೇಂಟ್ ಆಯಿತು. ನನಗೆ ಹಿಂಗೆ ಹಲ್ಲೆ ಮಾಡಿದರು ಒಂದು ಸ್ವಲ್ಪ ಜನ. ಕಂಪ್ಲೇಂಟ್ ಕೊಟ್ಟಿದ್ದು ನಿನ್ನೆಯಿಂದ ಕಂಪ್ಲೇಂಟು ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ ಅಣ್ಣ. ಎಫ್ ಐ ಆರ್ ಆಗಿಲ್ಲ. ಎಫ್ ಐ ಆರ್ ಮಾಡೋಕೆ ಹೇಳಿದರೆ ಎಫ್ ಐ ಆರ್ ಆಗಿಲ್ಲ. ಹಿಂಗೆಲ್ಲ ನನ್ನ ಜಾತಿ ಬಗ್ಗೆ ಎಲ್ಲ ಮಾತಾಡಿ ಎಲ್ಲ ಥರ ನನಗೆ ತಪ್ಪಾಗಿ ಮಾತಾಡ್ತಾಯಿದ್ರು ರೋಡಲ್ಲಿ ಓಡಾಡ್ಬೇಕಾದ್ರೆ. ಹೋಗಿ ಕೇಳಿದ್ರೆ ಯಾಕೆ ಅಂತ ಕೇಳಿದ್ರೆ ತಪ್ಪಾಗಿ ಮಾತಾಡಿದ್ದಕ್ಕೆ ಅವರಮ್ಮ ಅವರೆಲ್ಲ ಬಂದು ನನ್ನ ಮೇಲೆ ಹಿಂಗೆ ಹೊಡೆದವ್ರಣ್ಣ ಎಲ್ಲ ಕಡೆ.
ಯಾವತ್ತು ಹೊಡೆದಿದ್ದು?
ನಿನ್ನೆ ನಿನ್ನೆ ಮೊನ್ನೆ ಹೊಡೆದಿರೋದು.
ಸ್ಟೇಷನ್ಗೆ ಯಾವತ್ತು ಕಂ.
ಕಂಪ್ಲೇಂಟ್ ಕೊಟ್ಟಿರೋದು ನಿನ್ನೆ ಎರಡು ದಿನ ಆಯಿತು. ಕಂಪ್ಲೇಂಟ್ ಇನ್ನೂ ರಿಜಿಸ್ಟ್ರ್ ಮಾಡಿಲ್ಲ ಅಣ್ಣ, ತೊಗೊಂಡೇ ಇಲ್ಲ ಯಾರು.
ಈ ಹಿನ್ನೆಲೆಯಲ್ಲಿ ಹಲ್ಲೆಗೊಳಗಾದ ಯುವಕ ಮಾಧ್ಯಮದ ಮೊರೆ ಹೋಗಿದ್ದಾರೆ. ಸದ್ಯ ಸಿಸಿಟಿವಿ ದೃಶ್ಯಗಳಲ್ಲಿ ಈ ಹಲ್ಲೆಯ ದೃಶ್ಯಗಳು ಸೆರೆಯಾಗಿವೆ.